ಮಾರ್ಕ್ ಮಾಡ್ಕೊಡಕ್ಕಾಯ್ತಾ ಇಲ್ಲ. ಶಾಸಕರು ಹೇಳಿದ್ರು, ಎಲ್ಲ ಹೇಳಿದ್ರು, ಹಂಗೂ
ಹದಿನೇಳನೇ ತಾರೀಕು ಡೇಟ್ ಕೊಟ್ಟಿದ್ರು.
ಹದಿನೇಳನೇ ತಾರೀಕು ಡೇಟ್ ಕೊಟ್ಟಿದ್ರು. ಪುನಃ ಅವರು ಇವರು ಅಂತ ಇದು ಹೇಳ್ತಾರೆ.
ಮೊನ್ನೆ ಹದಿನೇಳು ಬಂದು
ಹದಿನೇಳಕ್ಕೆ ನಾವು ಬಂದಿದ್ದೀವಿ, ಪುನಃ ನೀವು ಲೆಟ್ರ್ ಹಾಕಿಲ್ವಂತೆ ಸರ್. ಹಳ್ಳ ಸರ್ ಫುಲ್ಲು ದೊಡ್ಡ
ಹಳ್ಳದ ಏರಿ ಮೇಲೆ ಓಡಾಡ್ತಾ ಇದ್ರು, ಹಳ್ಳದ ಏರಿ ಮೇಲೆ ಓಡಾಡ್ತಾ
ಹೊಸಳ್ಳಿದು ಸರ್.
ಇದನ್ನ ಆರು ಸರಿ ಹೋಗಿ ಅರ್ಜಿ ಮಾಡಿದ್ರು ಸರ್. ಅಲ್ಲಿ ಇಬ್ಬರು ನಡುವೆ ತಕರಾರು ಇತ್ತು ಸರ್. ಅವ್ರದ್ದು ಏನು ಕೇಳಿದಾರೆ ಸರ್, ಅಷ್ಟು ಹಳ್ಳ ಬಿಡಿಸೋದಾರೆ ಅಷ್ಟು ಬಿಡಿಸ್ಕೊಡ್ರಿ ಅಂತ ಅವರು ಕೊಟ್ಟಿದ್ರು ಸರ್.
ಸ್ಟಾರ್ಟಿಂಗ್
ಟೋಟಲಿ ಆರು ಟೈಮ್ ಅಟೆಂಪ್ಟ್ ಮಾಡಿದ್ದೀವಿ ಸರ್, ಬಿಡಿಸ್ಕೊಡ್ತೀವಿ ಸರ್.
ಅದೇ ಹೇಳ್ತಾ ಇದ್ದೀನಿ. ಒಂದು ಎರಡು ಮೂವತ್ತು ಕುಟುಂಬಕ್ಕೆ ತೊಂದರೆ ಆಗಿದೆ ಸರ್. ನಾವು ಒಟ್ಟಾಗಿ
ಹಿಂದೆ ಬರೋಣ.
ಏನ್ ಪ್ರಾಬ್ಲಮ್ ಆಗಿದೆ?
ಯಾಕೆಂದ್ರೆ ಸ್ಟೇಟ್ ಲೆವೆಲ್ ಕ್ಲಿಯರೆನ್ಸ್ ಎಲ್ಲ ಕೊಡಿಸ್ತಾರೆ. ಇಲ್ಲಿ ಜನಕ್ಕೆ ಏನಾಗುತ್ತೆ, ಟಿ ಪಿ ಆರ್ ಮಾಡ್ತಾ ಇಲ್ಲ, ಪಂಚಾಯತಿ ಪಿ ಡಿ ಗುಂಪು ಭಾರಿ ಸಮಸ್ಯೆ ಆಗ್ತಿದೆ. ಏನ್ ವಿಳಂಬ ಆಗಿದೆ, ಏನಾಗಬೇಕು ಅಂದ್ರೆ ಸ್ಟೇಟ್ ಲೆವೆಲ್ ಅದು ಈಸಿ ಸಾಲ್ವೇಷನ್ ಕಂಡುಹಿಡಿತಾರೆ. ಅದನ್ನ ಒಂದು ಹೇಳಿ.
ಅದೇ ಸರ್, ಡಾಂಗಲ್ದೊಂದು ಎಲ್ಲರದ್ದು ಆಗಿದೆ ಸರ್.
ಎಲ್ಲಾರು ಯಾರ್ಯಾರ್ದು? P D O?
P D O P D O grade one grade grade one secretary first ಬರುತ್ತೆ ಸರ್. ಅವರಿಂದ ಎಸ್ಕಲೇಟ್ ಆಗಿ ಹಿರಿಯ ಸೀನಿಯರ್ ಪಿ ಡಿ ಒ ಬರುತ್ತೆ. ಪಿ ಡಿ ಒ ಆದ್ಮೇಲೆ ಅಧ್ಯಕ್ಷರಿಗೆ ಹೋಗುತ್ತೆ ಸರ್. ಅಧ್ಯಕ್ಷರಿಂದ ಇ ಒ ಬರುತ್ತೆ ಸರ್. ಇ ಒಗೆ ಟೂ ಡೇಸ್ ಆದ್ಮೇಲೆ.
ಇಷ್ಟ್ರ ಪೈಕಿ ಈಗ ಯಾರ್ಯಾರಿಗೆ ಡಾಂಗಲ್ ಅಂದ್ರೆ ಲಾಗಿನ್ ಅಲ್ವಾ? D S C D S C or dongle ಎರಡು ಒಂದೇ?
ಒಂದೇ ಒಂದೇ.
ಸೊ ಇಷ್ಟು ಈ ನಾಲ್ಕೈದು ಸ್ಟೆಪ್ ಅಲ್ಲಿ ಯಾರ್ದು ಆಗಿಲ್ಲ ಈಗ?
ಇ ಒಗಳದ್ದಾಗಿಲ್ಲ ಸರ್ ನಮ್ಮಲ್ಲಿ.
ಯಾವ ಇಒದು ಆಗಿಲ್ವಾ?
ಒಬ್ಬರದ್ದು ಮಾತ್ರ ಆಗಿದೆ.
ಇಡೀ ರಾಜ್ಯದಲ್ಲಿ
ರಾಜ್ಯದ ಸಮಸ್ಯೆ ಇದೆ ಸರ್.
ಇದನ್ನ ಫಾಲೋ ಅಪ್ ಮಾಡ್ತಿದ್ದೀವಿ ಸರ್. ಮಿನಿಸ್ಟ್ರು ಒಂದು ಮೀಟಿಂಗ್ ಮಾಡಿದ್ರು ಸರ್. ನಮ್ದೆಲ್ಲ ವಿಡಿಯೋ ಕಾನ್ಫರೆನ್ಸ್ ಎಲ್ಲೆಲ್ಲಿ ನಾವು ಪ್ರಾಬ್ಲಮ್ ಇದೆ ಅಂತ ಹೇಳಿದ್ದೀವಿ ಸರ್. ಎಸ್ಕಲೇಟ್ ಮಾಡಿದ್ದೀವಿ, ಅದನ್ನೆಲ್ಲ ನೋಟ್ ಮಾಡಿದ್ದಾರೆ ಸರ್.
ಎಲ್ಲೆಲ್ಲಿ ಇದೆ ಪ್ರಾಬ್ಲಮ್ ಈಗ? ಯಾಕಂದ್ರೆ ಅವರು ಅದೇ ಕೇಳ್ತಾ ಇದ್ದಾರೆ. ಹೇಳಿ, ಎಲ್ಲೆಲ್ಲಿದೆ ಹೇಳಿ. ಇಲ್ಲ ನೀವು
ಸರ್, ಈಗ ಸಿಟಿಜನ್ ಆ್ಯಪ್ ಅಲ್ಲಿ ಸರ್, ಇವಾಗ ನಾವು ಕೆಲವೆಲ್ಲ ಸಿಟಿಜನ್ ಆ್ಯಪ್ ಮಾಡೋದಕ್ಕೆ ಹೋಗ್ತಾರೆ ಸರ್. ಮಾಡೋದಕ್ಕೆ ಹೋದಾಗ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಅದು ಸ್ಟಾಪ್ ಆಗುತ್ತೆ. ಮತ್ತೆ ನಮ್ಮಲ್ಲಿ ಬರ್ತಾರೆ.
ಈಗ ಪಂಚತಂತ್ರ ಇಂದ ಆಟೋಮ್ಯಾಟಿಕ್ ಆಗಿ ಇಲ್ಲಿಗೆ ಅಪ್ಲೋಡ್ ಆಗಬೇಕು. ಬೇಸಿಕ್ ಅಪ್ಲಿಕೇಶನ್ ಅನ್ನೋದು ಫಸ್ಟ್ ಸ್ಟೆಪ್ ಅದೇ ತಾನೇ? ಪಂಚತಂತ್ರ ಅಲ್ಲಿರೋವೆಲ್ಲಾನು ಕೂಡ ಇಲ್ಲಿಗೆ ಬರಬೇಕು. ಅದರ ಬೇಸಿಸ್ ಮೇಲೆ ಪಂಚತಂತ್ರದಲ್ಲಿ ಪಕ್ಕಾ ಡೇಟಾ ಇಲ್ಲ ಅಂತ ಹೇಳಿದ್ರೆ ಇವರು ಅದನ್ನ ಅಪ್ಡೇಟ್ ಮಾಡಿ ಅಪ್ಲಿಕೇಶನ್ ಅನ್ನ ಸಿಟಿಸನ್ ಪುಷ್ ಮಾಡಬೇಕು.
ಸರ್, ಅದು ಸಿಟಿಜನ್ ಕೂಡ ಮಾಡ್ಬೋದು. ಈವನ್ ಗ್ರಾಮ ಪಂಚಾಯತಿ ಬಂದು ಪಿ ಡಿ ಒ ಅಂದರೆ ಗ್ರೇಡ್ ಒನ್ ಸೆಕ್ರೆಟರಿ ಲಾಗಿನ್ ಕೂಡ ರೆಕಾರ್ಡ್ಸ್ ಕೊಟ್ಟು ಅಪ್ಲೋಡ್ ಮಾಡ್ತಾರೆ.
ಹಾ. ಈಗ ಬಾಟಲ್ನೆಕ್ ಎಲ್ಲ ಆಗ್ತಾ ಇದೆ?
ಸರ್, ಅದೇನಾಗಿದೆ, ನಮ್ಮ ಈ ಸೊತ್ತು ಹೊಸದಾಗಿ ಆಗಿರೋ ಆಗಿರೋದ್ರಿಂದ ಅಲ್ಲಿ ನಮ್ಮದು ಲಾಗಿನ್ ಸರಿಯಾಗಿ ವರ್ಕ್ ಆಗ್ತಾ ಇದೆ ಸರ್.
ಇದು ಉತ್ತರನೇ ಅಲ್ಲ ಬಿಡಿ.
ಆಮೇಲೆ ಇಲ್ಲ ಸರ್. ಸರ್, ಅದ್ರಲ್ಲಿ
ನೀವು that shows ನೀವು ಅಪ್ಲೈ ಮಾಡಿಲ್ಲ.
ಸರ್,
ಈಗ ಅವರು ಜನ ಮಾತಾಡ್ತಾ ಇದ್ದಾರೆ, ನೀವೇ ಪ್ರಾಬ್ಲಮೇ ಅರ್ಥ ಮಾಡ್ಕೊಂಡಿಲ್ಲ.
ಸುಮಾರು ಒಂದು ಹತ್ತು
ಸುಮ್ಮನೆ ಒಂದು ಲಾಗಿನ್ ಲಾಗಿನ್ ಅಂತ ಹೇಳ್ತಾ ಇದ್ದೀರಿ. ಏನ್ ಲಾಗಿನ್ ಕ್ರಿಯೇಟ್ ಮಾಡೋದು ಐದು ನಿಮಿಷದ ಕೆಲಸ.
ಸರ್, ಹತ್ತು
And by designation entire state ಅಲ್ಲಿ ಲಾಗಿನ್ ಆಗೇ ಆಗಿರುತ್ತೆ.
ನೀವು ಪ್ರಾಬ್ಲಮೇ ಅರ್ಥ ಮಾಡ್ಕೊಳಕ್ ಪ್ರಯತ್ನ ಮಾಡಿಲ್ಲ.
ಈಗ ಒಂದು ಸರ್,
ಆಮೇಲೆ ಸರ್, ಹತ್ತನ್ನೆರಡು ಪ್ರಾಬ್ಲಮ್ನ ನಾನು ರೈಸ್ ಮಾಡಿ ಪಾಯಿಂಟ್ ಔಟ್ ಮಾಡಿ ಅದನ್ನೆಲ್ಲ
ಈಗ ಯಾವ್ಯಾವ ಹಂತದಲ್ಲಿ ಏನೇನು ಸಮಸ್ಯೆ ಇದೆ ಗೊತ್ತಿಲ್ಲ ಸರ್. ಈ ಸ್ವತ್ತಿನ ವಿಚಾರ ಇದೆಯಲ್ಲ ಸರ್, ಭಾರಿ ಕ್ರಾಸ್ ಆಗ್ತಿದೆ. ಆಮೇಲೆ ಜನ
ಏನು ಅಂತ ಕೇಳಿದ್ರೆ ಕರೆಕ್ಟ್ ಆಗಿ ಹೇಳ್ಬೇಕಲ್ಲ.
ಅದರ ಸುತ್ತಿ ಬಳಿ ಜನಕ್ಕೆ ಭಾರಿ ತೊಂದರೆಗಳಾಗ್ತಿದೆ.
ಪ್ರಾಬ್ಲಮ್ ನನಗೆ ಈಗ ನೀವು ಹೇಳಕ್ಕಾಗ್ತಾ ಇಲ್ಲ. What is the problem? Login dongle create ಆಗಿಲ್ಲ. This is not a problem ನನ್ನ ಪ್ರಕಾರ.
ಸರ್, ನಮ್ಮಲ್ಲಿ ನಮಗೆ ಖುಷಿ ಆಗ್ಬೇಕು ಸರ್. ನಮಗೆ
ಕರೆಕ್ಟಾಗಿ ಹೇಳ್ಬೇಕು, ಇಲ್ಲಿಂದ ತೊಂದರೆ ಇದೆ, ಇಲ್ಲಿಂದ ಮೇಲಿಂದ ಆಗ್ಬೇಕು, ಕರೆಕ್ಟಾಗಿ
ಎಂಟ್ರಿ ಮಾಡಿದ್ಮೇಲೆ ಪಿ ಡಿ ಒ ಎಸ್ಕಲೇಟ್ ಆಗಿ ಅಧ್ಯಕ್ಷರಿಗೆ ಬರ್ತದೆ. ಅಧ್ಯಕ್ಷರಿಂದ ಇ ಒ ಲಾಗಿನ್ಗೆ ಬರ್ತದೆ. ಇ ಒ ಲಾಗಿನಿಗೆ ಬಂದಾಗ ನಮ್ಮಲ್ಲಿ D S C over all ಸ್ಟೇಟಲ್ಲಿ ಎಲ್ಲರದ್ದು
ದಂಡಿನಹಳ್ಳಿ ಹೋಬಳಿ ಅಂತ ಏನಾದ್ರು ಹಾಕಿ ಚನ್ನರಾಯಪಟ್ಟಣ ಅಂತ ಪಾಣಿ ಇರೋದು ದಂಡಿನಹಳ್ಳಿ ಹೋಬಳಿ.
ಅದು ನಮ್ಮಲ್ಲಿ ಡಿ ಎಸ್ ಸಿ ಎಲ್ಲ ಇ ಒ ಸಮಸ್ಯೆ.
ನಿಮ್ಮದಾಗಿದೆಯಾ? ಎಷ್ಟು ಡಿ ಡಿ ಒಗಳದ್ದಾಗಿದೆ?
ಸರ್, ನಮ್ಮ ತಾಲೂಕಲ್ಲಿ ಒಬ್ಬರದಾಗಿದೆ.
ಜಿಲ್ಲಾ
ಅವ್ರದ್ದಾಗಿದೆ. ಬೇರೆ ಯಾವ ಯೋಗಳದ್ದು ಆಗಿಲ್ಲ?
ರೀಸನ್ ಏನು?
ಇಲ್ಲ, ನಾವೆಲ್ಲ ಕಳಿಸ್ಕೊಟ್ಟಿದ್ದೀವಿ ಸರ್.
ನಾವು ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದೀವಿ.
ಡಾಕ್ಯುಮೆಂಟ್ಸ್ ಎಲ್ಲ ಕಳಿಸ್ಕೊಟ್ಟಿದ್ದೀವಿ.
ಜೊತೆಗೆ ಸರ್ ಕೇಳಿದ್ದು, ಎಷ್ಟು ಆ ಥರ ಈ ಅರ್ಜಿಗಳು ಬಂದು ನಿಮ್ಮ ನಿಮ್ಮವರೆಗೆ ಬಂದು ನಿಂತಿದೆ?
ಗೊತ್ತೇ ಇರಲ್ಲ. ನಮ್ಮ ಲಾಗಿನ್
ಓಪನ್
ಫೈಲ್ ಇವ್ರಿಗೆ ಎಷ್ಟು ಬಂದಿದೆ ಲಾಗಿನ್ ಓಪನ್ ಮಾಡಿದ್ರೆ?
ಅಲ್ಲ ಮೇಡಮ್, ಒಂದು ಸಾಹೇಬ್ರ ಸಮ್ಮುಖದಲ್ಲಿ ಅಲ್ಲಿದಾಗಬೇಕಾದ್ರೆ ಯಾವ ಮಾನದಂಡದಲ್ಲಿ ಕ್ಲಿಯರ್ ಆಯ್ತು, ಇಲ್ಲಿಗೆ ಏನಕ್ಕೋಸ್ಕರ ಆಗಿಲ್ಲ, ಅದನ್ನ ರೀಸನ್ ಕೊಡಿ. ಅಲ್ಲಿ ಆಗಿದೆ.
ಮ್ಯಾಪಿಂಗ್ ಆಗಿದೆ.
ಮ್ಯಾಪಿಂಗ್ ಆಗಿದೆ.
ಮ್ಯಾಪಿಂಗ್
ಇವು ಬೇರೆ ಇನ್ನೊಂದು ಆರೇಳು ತಾಲೂಕು ಆಗದಲ್ಲೇ ಇರೋದಕ್ಕೆ ರೀಸನ್ ಅಲ್ವಾ ಸರ್?
ಸರ್, ಅದರಲ್ಲಿ ಸುಮಾರು ಐಡೆಂಟಿಫೈ ಮಾಡಿದ್ವಿ ಸರ್. ಎಲ್ಲ ಜಿಲ್ಲಾ ಪಂಚಾಯತ್ಗಳು ಸಿ ಇ ಒಗಳು ಮತ್ತು ಟೆಕ್ನಿಕಲ್ ಪರ್ಸನ್ಸ್, ನಮ್ಮ ಡಿ ಪಿ ಎ ರೈಸ್ ಮಾಡಿದ್ವಿ ಸರ್. ಸುಮಾರು ಒಂದು ಹತ್ತನ್ನೆರಡು ಪಾಯಿಂಟ್, ಸುಮಾರು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಆಯಿತು ಡಿ ಸಿ ಆಗಿ. ಸರ್ ಅದನ್ನೆಲ್ಲ ನೋಟ್ ಮಾಡಿಕೊಂಡು ಇದನ್ನೆಲ್ಲ ಕರೆಕ್ಷನ್ ಮಾಡಿ ಆಮೇಲೆ ನಾವು ಬಿಡ್ತೀವಿ ಅಂತ ಹೇಳಿ ಡೈರೆಕ್ಷನ್.
ಇನ್ವ್ಯಾಲಿಡೇಷನ್ ಮತ್ತು ಇ ಒ ಲಾಗಿನ್.
ಒಂದು ನಿಮಿಷ ಕುಡೀರಿ ತಡಿ, ಕುಡಿ, ಕುಡಿಯುವಂತೆ.
ಇ
ಕೂಡ ಕುಡಿಯುವಂತೆ ಅಫಿಷಿಯಲ್ ಅಂದ್ರೆ ಚೂರು ಈಗ ನಿಂತ್ಕೊ ಬರ್ತಾರೆ.
ಸರ್, ಇದು ಡಿ ಸಿ ಮೇಡಮ್ ಸಹ ಆದೇಶ ಮಾಡಿಕೊಟ್ಟೆ, ಎರಡು ವರ್ಷ ಆಯ್ತು ಸರ್.
ಏನಾಗಬೇಕು ಮಗ?
ಎರಡು ವರ್ಷ
ಕೋರ್ಟ್ ಆದೇಶ ಆಗಿದೆ ಸರ್. ಕೋರ್ಟ್ ಎಂಟು ತಿಂಗಳಾಗಿದೆ. ನಿಮ್ಗೂ ನೋಟಿಸ್ ಕಳಿಸಿದ್ದೀವಿ. ಇಲ್ಲಿ ತಹಸೀಲ್ದಾರ್ ಲಾಗಿನ ಸಿರಸ್ತಾರ್ ಲಾಗಿನಲ್ಲಿ ಇದೆ. ಪಾಣಿ ಅಪ್ಡೇಟ್ ಕೊಡ್ತಾ ಇಲ್ಲ ಸರ್.
ಸುತ್ತಲ್ಲ ಸರ್, ಅಲ್ಲಿ ಇಲ್ಲಿಂದ ಅಲ್ಲಿ ಹೋಗಿ ಅಂತ ಅಲ್ಲಿಂದ ಇಲ್ಲಿ ಇಲ್ಲಿ ಕಳಿಸ್ತಾರೆ, ಇಲ್ಲಿಂದ ಅಲ್ಲಿ ಕಳಿಸ್ತಾರೆ. ಲಾಸ್ಟ್ ಟೈಮ್ ಸರ್ ಹತ್ರ ಬಂದು
ಕೊಟ್ರೆ ಮುಗೀತಲ್ಲ. ಅವ್ರು ಇಷ್ಟ್ ಮಾತಾಡೋದೇನು? ಅವರು ಎಲ್ಲ ಮುಚ್ಚಿಟ್ಟು ಮಾತಾಡ್ತಾರೆ. ಈಗ ಈ ತಹಶೀಲ್ದಾರ್ ಕೋರ್ಟ್ ಅಲ್ಲಿ ಕೇಸ್ ರಿಜಿಸ್ಟರ್ ಆಗಿದ್ರೆ ಅಲ್ಲಿ ಹೋಗಿ ಫೈಟ್ ಮಾಡ್ಕೊಳ್ಳಿ ಅಂತ ರಿಪ್ಲೈ
ಹಿಂಬರ ಕೊಟ್ಬಿಡಿ, ಆಗಲ್ಲ.
ಅದಕ್ಕೆ ಯಾಕೆ ಅದನ್ನ ಕೊಡದೆ ಈಗ ಈ ಮಾಡಿದ್ರೆ ಅವರಿಂದ ರೆಫರೆನ್ಸ್ ಬಂದಿದೆ, ಏನೂ ಆಗಿಲ್ಲ ಅಂತ ಹೇಳಕ್ಕೆ ಅವ್ರಿಗೂ ಒಂದ್ ಕೈ. ಎಲ್ಲಾರು ಬುದ್ಧಿವಂತ್ರೆ, ಅವರು ಬುದ್ಧಿವಂತ್ರೆ. ಅವ್ರಿಗೆ ತಕ್ಕಂಗೆ ನೀವು ಉತ್ತರ ಕೊಡಲ್ಲ. ಸುಮ್ಮನೆ ಅವ್ರ ಏನು ಮಾಡಿಲ್ಲ.
ಎಂಟು ತಿಂಗಳಿಂದ ರೌಂಡ್ ಎಂಟು ತಿಂಗಳಿಂದ ರೌಂಡ್ ಹೊಡಿಸ್ತಾರೆ ಸರ್, ಎಂಟು ತಿಂಗಳಿಂದ.